ನೋಡಿ, ಪಾನಕನೂ ಕೋಸಂಬರಿ ಮಾಡಿದ್ದೆ. ಹಬ್ಬದ ದಿವಸ ಮಾಡಿದ್ದು, ತುಂಬ ರುಚಿ ಇತ್ತು. ಮತ್ತೆ ಮತ್ತೆ ಬೇಕು ಅಂದ್ರೆ ಅದಕ್ಕೋಸ್ಕರ ನೆನ್ನೆ ಮಾಡಿದ್ದು. ಇದಕ್ಕೆ ಬೆಲ್ಲ ಎಷ್ಟು ಬೇಕೋ, ಪಾನಕ ಎಷ್ಟು ಮಾಡ್ತೀವೋ ನೋಡಿಕೊಂಡು ಬೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಂಡು ಕರಗಿಸ್ಕೋಬೇಕು ಶೋಧಿಸ್ಕೊಂಡು. ಇದಕ್ಕೆ ನೋಡಿ, ಕಾಳು ಮೆಣಸು ಒಂದು ಏಲಕ್ಕಿ ಕುಟ್ಕೊಂಡು ಇಟ್ಕೊಂಡು ಇದ್ರೊಳಗೆ ಹಾಕಬೇಕು. ಈ ಕಾಳು ಮೆಣಸು ಏಲಕ್ಕಿ ಘಮ ಸಖತ್ ಚೆನ್ನಾಗಿರುತ್ತೆ ಇದಕ್ಕೆ. ಇದು ಶುಂಠಿ ರಸ ನೋಡಿ, ಒಂದು ಕಾಲು ಸ್ಪೂನು, ಅಂದರೆ ನಾವೆಷ್ಟು ಮಾಡ್ತೀವೋ ನೋಡ್ಕೊಂಡು ಶುಂಠಿ ರಸ ಹಾಕ್ಕೊಂಡು ತುಳಸಿದು ಎಳೆಯದಾಗಿರೋ ಎಲೆಗಳು ಸ್ವಲ್ಪ ಹಾಕ್ಕೋಬೇಕು. ಸಖತ್ತು ಟೇಸ್ಟ್ ಬರುತ್ತೆ ಇದರಿಂದ, ಎಲ್ಲ ಥರದ ಘಮನೂ. ಇದು ಕೋಸಂಬರಿಗೆ ಹೆಸರುಬೇಳೆ ನೆನೆಸ್ಕೊಂಡು ಈ ಸೌತೆಕಾಯಿ ಸಣ್ಣ ಕೆಚ್ಕೋಬೇಕು. ಎಳೆ ಸೌತೆಕಾಯಿ ಇದ್ದರೆ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ನೋಡಿ, ಹಾಕ್ಕೊಂಡು ಒಂದು ಅಗಲ ಬಟ್ಲಲ್ಲಿ ಹಾಕ್ಕೊಳ್ಳಿ. ನಾನು ಇದರಲ್ಲಿ ಹಾಕಿದೆ ಮ್ಯಾಚಿಂಗ್ ಇರಲಿ ಅಂತ, ಸ್ವಲ್ಪ ಟೈಟ್ ಆಯಿತು. ಮಾವಿನಕಾಯಿ ತುರಿ ಹಾಕ್ತಾಯಿದ್ದೀನಿ ನಾನು. ನಿಂಬೆ ಹಣ್ಣು ಬದಲು ಮಾವಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜಾಸ್ತಿನೇ ಹಸಿ ಕಾಯಿ ತುರಿ ಹಾಕ್ಕೊಳ್ಳಿ. ಆಮೇಲೆ ಕ್ಯಾರೆಟನ್ನು ತುರಿದಿರೋದು ಹಾಕ್ಕೊಂಡು, ಮೊನ್ನೆ ಮಾಡಿದ್ದೀವಲ್ವ ಕೋಸಂಬರಿ ಖಾರ, ಅದನ್ನ ಹಾಕಿ ಕಲಿಸ್ತಾಯಿದ್ದೀನಿ. ಉಪ್ಪು ಕಮ್ಮಿ ಆದರೆ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮಾವಿನಕಾಯಿ ತುರಿ ಹಾಕೋದ್ರಿಂದ ನಿಂಬೆ ಹಣ್ಣು ಏನು ಬೇಡ, ಇದ್ರದ್ದೇ ರುಚಿ ಚೆನ್ನಾಗಿರುತ್ತೆ. ಎಲ್ಲನೂ ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಕೈಯಲ್ಲೇ ಮಿಕ್ಸ್ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಪಾನಕ ಕೋಸಂಬರಿ ಇಟ್ಕೊಂಡು ಕುಡೀರಿ. ಆಮೇಲೆ ಕೋಸಂಬರಿ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ.